Audio Jungle.
Happy birthday to you. Happy birthday.
Sir, ಮುಂದೆ ನೋಡಿ.
Happy birthday to you. बार बार दिन ये आए, बार बार दिन ये जाए, तुम जियो हजारों साल, ये मेरी है आरज़ू। Happy birthday to you. Happy birthday to you. To you.
Tej Prabhu ನ್ಯೂಸ್ಗೆ ಸ್ವಾಗತ. ಹಣವಂತರಲ್ಲಿ ಬಡವ, ಗುಣವಂತರಲ್ಲಿ ಆಗರ್ಭ ಶ್ರೀಮಂತ, ನಂಬಿದರೆ ಜೀವ ಕೊಡುವ ದಾನಿ ನಮ್ಮ ಅಣ್ಣ ಸಂಕೇಶ್ವರದ ಶ್ರೀ ರಮೇಶ್ ಪೂಜಾರಿ ಇವರಿಗೆ 74ನೆಯ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಖ್ಯಾತಿಯ ಸೈಕಲ್ ಪಟು, ಸಂಕೇಶ್ವರ ನಾಗರಿಕ ವೇದಿಕೆಯ ಸಂಸ್ಥಾಪಕರ ಅಧ್ಯಕ್ಷರು, ಇವರ ಹುಟ್ಟುಹಬ್ಬವನ್ನು ಇವರ ಅಭಿಮಾನಿಗಳು ಇಂದು ಶಾಲು ಹೊದಿಸಿ, ಮೈಸೂರು ಪೇಟ ಧರಿಸಿ, ಹೂ ಮಾಲೆ ಹಾಕಿ, ಹೂ ಗುಚ್ಛ ನೀಡಿ, ಕೇಕ್ ಕಟ್ ಮಾಡಿ, ಸಿಹಿ ಹಂಚಿ ವಿಜೃಂಭಣೆಯಿಂದ ಆತ್ಮೀಯತೆಯಿಂದ 74ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಪುರಸಭೆ ಸದಸ್ಯರು ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಪುರಸಭೆ ಸದಸ್ಯ ಸುನಿಲ್ ಪರ್ವತರಾವ್, ಸಮಾಜ ಸೇವಕರು ಬಸವರಾಜ್ ಬಸ್ತವಾಡಿ, ಕಸಾಪ ಮಾಜಿ ಅಧ್ಯಕ್ಷರು, ಕನ್ನಡ ಪರ ಹೋರಾಟಗಾರರಾದಂಥ ಎಲ್.ವಿ. ಪಾಟೀಲ್, ಕಿರಣ್ ನೇಸ್ರಿ, ಪುಷ್ಪರಾಜ್ ಮಾನೆ, ಪುರುಷೋತ್ತಮ್ ಪೇಂಡ್ಸೆ, ಹರಿಬಾಬಾ ಅರೇಕರ್, ಸಿದ್ದಪ್ಪಣ್ಣ ಹೆಬ್ಬಾಳೆ, ಕುಮಾರ್ ಗುಡ್ಸಿ, ಅಮೀರ್ ನದಾಫ್, ಪರ್ವೇಜ್ ಸೊಲ್ಲಾಪುರೆ, ಪಿಂಟು ಪಾಟೀಲ್, ಸೋಮಗೌಡ ಪಾಟೀಲ್, ಮಹಾವೀರ್ ನಿಲಜಗಿ ಆಪ್ತರು, ನಾಗೇಶ್ ಕುಳ್ಳೋಳಿ, ಪ್ರಭಾಕರ್ ವಡ್ಡರ್ ಗ್ರೂಪ್, ಇವರ ಅಭಿಮಾನಿಗಳು, ಸಂಕೇಶ್ವರ ನಾಗರಿಕ ವೇದಿಕೆಯ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು. ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ರಮೇಶ್ ಪೂಜಾರಿ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. TEJ PRABHU NEWS, Sankeshwar.
ಮನುಷ್ಯನ ಬದುಕಿನಲ್ಲಿ ಜೀವಮಾನದ ಹಾದಿಯ ಸಂದರ್ಭದಲ್ಲಿ ವಿಶೇಷವಾದಂಥ ವ್ಯಕ್ತಿತ್ವವನ್ನು, ಆಕರ್ಷವಾದಂಥ ಬದುಕನ್ನು ಕಂಡುಕೊಂಡಂಥ ವ್ಯಕ್ತಿಗಳಿಗೆ 25 ವರ್ಷ ಆದಾಗ ಸುವರ್ಣ ಮಹೋತ್ಸವ ಅಂಥೇಳಿ, ಅಲ್ಲ, ರಜತ ಮಹೋತ್ಸವ ಅಂತೇಳಿ ಆಚರಿಸ್ತಾರೆ. 50 ವರ್ಷ ಆದ್ರೆ ಸುವರ್ಣ ಮಹೋತ್ಸವ, ಆನಂತರ 75 ವರ್ಷ ಆದಾಗ ಅಮೃತ ಮಹೋತ್ಸವ, ಆನಂತರ ಶತಮಾನೋತ್ಸವ ಅಂತೇಳಿ ಆಚರಿಸುವಂಥ ಒಂದು ಪರಂಪರೆ ನಮ್ಮ ಸಮಾಜದೊಳಗೆ ಬಹುಕಾಲ ಹಿಂದಿನಿಂದ ಅದು ಬೆಳೆದು ಬಂದದ.
ಹೀಗೆ ಹುಟ್ಟಿದ, ಬೆಳೆದ, ವಯಸ್ಸಾದ ಎಲ್ಲರಿಗೂ ಈ ಸಂದರ್ಭ, ಇಂಥ ಅವಕಾಶನ ನಾವೆಲ್ಲರೂ ಕೂಡಿ ಮಾಡೋದಿಲ್ಲ.
ನಮಸ್ಕಾರ.
ಸ್ಮೈಲ್ ಕೊಡ್ರಿ.
माझ्या सायकलवरनं जाऊन त्यांना अभिवादन करण्याचा त्यांचा संकल्प होता, तो त्यांनी पूर्ण केला. त्याच्याबद्दल त्यांचा यशस्वी आभार. त्याचबरोबर आमचे कर्नाटकचे एकदम सुपुत्र म्हणजे पुनीत राजकुमार, त्यांचं पण असं ऐकून त्यासने पण धक्का बसला. आणि ते काय शूर होते ते आम्हाला पुनीत राजकुमार वारल्यानंतर समजले ते काय होते काय झाले. त्यासाठी त्यांनी ते सायकल फेरी केली, तिथं पण त्यांनी अभिमान दिला. त्याचप्रमाणे असे मोठे मोठे त्यांच्या मनामध्ये संकल्प आहेत, तर त्यासने सपोर्ट कोण करत नाही. असू दे, आम्ही आहेत, तुम्ही आगे बढो, हम तुम्हारे साथ आहे. आणि हे देऊन माझ्या त्याला शुभेच्छा देतो. असं आगे बढो, हार्दिक शुभकामनाएं.
जरूर बढ़ेंगे.
जय हिंद, जय कर्नाटक.
ಜब तक ನಮ್ಮ ದೀಪಕ್ ಬೇಸಿ ಅವರು ಮಾಜಿ ನಗರ ಸೇವಕರು, ಇವತ್ತು ಆಜಿ ನಗರ ಸೇವಕರು, ಮಾಜಿ ನಗರ ಸೇವಕರು ನಮ್ಮ ಕಾರ್ಯಕ್ರಮದಲ್ಲಿ ಕೂಡಿದ್ದು ನನಗೆ ಭಾಳ ಹೆಮ್ಮೆ ಅನಿಸಿದೆ. ಹಾಗೂ ನಮ್ಮ ಪುಷ್ಪರಾಜ್ ಮಾಣಿ ಅವರು ಯಾವಾಗಲೂ ನನ್ನ ಒಡನಾಟಿ, ಯಾಕಂದ್ರೆ ಸ್ನೇಹಿತ, ಒರಿಜಿನಲ್ ಸ್ನೇಹಿತ. ಅವರ ವಿಷಯವನ್ನು, ಅವರ ಒಂದು ವಿಚಾರ ತಗೊಂಡೆ ನಾನು ಏನಾದರೂ ಕಾರ್ಯಕ್ರಮ ಮಾಡಿದ್ರೆ ಆ ವಿಚಾರ ತಗೊಳ್ತೇನೆ. ಯಾಕಂದರೆ ನಿಜವಾಗಿ ಅವ್ರ ಜಾತಿ ಇಲ್ಲ, ಭಾಷೆ ಇಲ್ಲ, ಯಾವ ಭೇದ ಭಾವ ಇಲ್ಲ. ಮತ್ತು ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ಕನ್ನಡ ಮರಾಠಿ ಇಲ್ಲ, ಯಾವುದಿಲ್ಲ, ಒಂದೇ ಮಾತ್ರ ವಿಚಾರ ಅವ್ರದ್ದು. ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ಹಾಗೆ ನನ್ನ ಹಳೆಯ ಗೆಳೆಯನಾದ ಹರಿಭಾವ್ ಅಡೇಕರ್ ಸಾಹೇಬರು, ಯಾಕಂದ್ರೆ ಒನ್ ಟೈಮೇ ನಾಗರಿಕ ವೇದಿಕೆ ನಾವು ಕಾರ್ಯಕ್ರಮ ಮಾಡುವಾಗ ಒಂದು 20 ವರ್ಷದ ಮೊದಲು ಅವರು ನಮ್ಮ ಜೊತೆಯಲ್ಲಿ ಬಂದು ನಮ್ಮ ಜೊತೆಯಲ್ಲಿ ಇದ್ದು ಬಟ್ಟೆ ಹರ್ಕೊಂಡು ಸಾಕಪ್ಪ ನಿಮ್ಮ ಸವಾಸ ಅಂತೇಳಿ ಹೋಗ್ಬಿಟ್ರು. ಆದರೂ ನಮ್ಮ ಪ್ರೀತಿ ಮಾತ್ರ ಅವ್ರು ಬಿಟ್ಟಿಲ್ಲ. ಅದಕ್ಕೆ ನನಗೆ ತುಂಬ ತುಂಬ ಸಂತೋಷ. ಹಾಗೂ ನಮ್ಮ ಅಣ್ಣವರು ಪುರುಷೋತ್ತಮ್ ಪೆಂಡ್ಸಿ ಅವರು ಹಾಗೆ ಅವರು ಮಾತಾಡೋದು ನೋಡ್ರೆ ನಮಗೆ ಸಿಟ್ಟು ಬರುತ್ತೆ ಭಾಳ. ಆದರೆ ಹಾಗಿಲ್ಲ, ಹಾರ್ಟ್ಲಿ ಗ್ರೇಟ್. ಅಂದರೆ ಭಾಳ ಮನಸ್ಸು, ಒಳ್ಳೆ ಮನಸ್ಸು ಉಳ್ಳವರು ಅವರು. ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಭಾಳ ಸಂತೋಷ ಆಗಿದೆ. ಹಾಗೂ ನಮ್ಮ ಪ್ರೆಸ್ ರಿಪೋರ್ಟರ್ ಸಚಿನ್ ಸಾವಂತ್ ಅವರು ಬಂದಿದ್ದಕ್ಕೆ ಭಾಳ ಹೆಮ್ಮೆ ಆಗಿದೆ. ಯಾಕಂದರೆ ಎಲ್ಲ ಬಿಟ್ಟು ನಮ್ಮ ಹತ್ರ ಬಂದ್ರಲ್ಲ ಅಂದರೆ, ಯಾಕಂದ್ರೆ ಭಾಳ ಸಂತೋಷ. ಹಾಗೆ ನಮ್ಮ ಗಡ್ಕರಿ ಸಾಹೇಬರಂತೂ ನಮ್ಮ ಹಿಂದೆ ಇದ್ದೇ ಇದ್ದಾರೆ. ಎಲ್ಲ ಹಾಗೆ ನನಗೆ ಭಾಳ ಖುಷಿಯಾಗಿದೆ ಅಂತ ಹೇಳಿ ಇವತ್ತಿನ ಈ ನನ್ನ ಕಾರ್ಯಕ್ರಮಕ್ಕೆ ಭಾಳ ಒಂದು ಒಂದು ಬೇರೆನೇ ಒಂದು ರೂಪ ತಂದಿದ್ದೀರಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಈಗ ನಮ್ಮ ಪಟೇಲ್ ಸಾಹೇಬರು ಒಂದೆರಡು ಮಾತಾಡಬೇಕಂತ.
ಆದ್ರೂ ಪ್ರೀತಿ ಪ್ರೀತಿ ಉಳಿದಿದೆ. ಸುನಿಲ್ ಅವ್ರ ಮೇಲೆ ನನಗೂ ಹೆಮ್ಮೆ ಇದೆ, ನನ್ನ ಮೇಲೆ ಅವ್ರಿಗೆ ಹೆಮ್ಮೆ ಇದೆಯೋ ಗೊತ್ತಿಲ್ಲ, ಅವ್ರಿಗೆ ಇರ್ಬೋದು. ಆದ್ರೆ ಸುನಿಲ್ ಅಣ್ಣ ಅವರು ಬಂದಿದ್ದಕ್ಕೆ ನಮಗೆ ಬಹಳ ಸಂತೋಷ ಆಯ್ತು ನಮ್ಮ ಕಾರ್ಯಕ್ರಮಕ್ಕೆ.